ನೀನ್ ಬಾ ನೀನ್ ಬಾ ಶ್ರೀರಾಮ್ಪುರ ರಾಧಿಕಾ, ನಿನ್ ಜಾಗದಲ್ಲೇ ತಲೆ ಕುಂಚಾಗದಲ್ಲೇ ಮಲ್ಡಾರು. ನೀನ್ ಬಾ ನೀನ್ ಬಾ ಶ್ರೀರಾಮ್ಪುರ ರಾಧಿಕಾ, ನಿನ್ ಜಾಗದಲ್ಲೇ ತಲೆ ಕುಂಚಾಗದಲ್ಲೇ ಮಲ್ಡ್ರು. ನೀನೊಂಥರ ಗಣಿಸಿದ್ದಂಗೆ ಪೋಲಿ ಹುಡುಗ ಬುದ್ಧಿ ಹೇಳ್ತೀಯ, ಕೇಳಿಲ್ಲಂದ್ರೆ ನಿನ್ ಜಾಗದಲ್ಲೇ ಕೊಲೆ ಕುಂಚಾಗದಲ್ಲೇ ಕೊಲೆ. ನಿನ್ನಂಗಿಲ್ಲ ಪ್ರಪಂಚದಲ್ಲಿ ಎಣ್ಣಿದ್ರೆ ಯಾರು ಮುಟ್ಟಿ ಮಾತನಾಡಲ್ಲ. ನಿಮ್ಮಲ್ಲಿ ಧೈರ್ಯ ಇದೆ, ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾಗಳು ಮಡಗವ್ರೆ ಕಳ್ರು ಕದಿಮ್ರು ಕೊಲೆ ರೇಪು. ಒಂಟಿ ಹೆಣ್ಣು ಮಧ್ಯರಾತ್ರಿ ಬಂದ್ರೆ ಕೊಲೆ ಎಲ್ಲ ಸಿ ಸಿ ಕ್ಯಾಮ್ರಾಗಳು ಇರ್ತವೆ. ಜೀವಾವಧಿ ಶಿಕ್ಷೆ ಆಗುತ್ತೆ ಎರಡ್ ಸಾವಿರದ ಐವತ್ತು ಐದಕ್ಕೆ ಕಾನೂನು ಚೇಂಜು. ಈಗ ಈಗ ನೀವು ಎದ್ದು ನಿಲ್ಲಿ, ಅಲ್ಲಿವರೆಗೆ ದಿನ ಬೆಳಗ್ಗೆ ನೀನ್ ಬಾ ನೀನ್ ಬಾ.